ಓಂ ಅನಂತ ಸಂಸಾರ ಮಹಾಸಮುದ್ರಮಗ್ನಂ ಸಮಭ್ಯುದ್ಧರ ವಾಸುದೇವ ಅನಂತರೂಪೇ ವಿನಿಯೋಜಯಸ್ವ ಹ್ಯನಂತ ಸೂತ್ರಾಯ ನಮೋ ನಮಸ್ತೆ. ಅದರ ಅರ್ಥ ನೋಡಿ, ಸಂಸಾರವೆಂಬ ಮಹಾಸಮುದ್ರದಲ್ಲಿ ಮುಳುಗಿದ ನನ್ನನ್ನು ಎಲೈ ಅನಂತ ಪದ್ಮನಾಭನೇ, ಎಲೈ ವಾಸುದೇವನೇ, ಭಗವನ್ ಉದ್ಧಾರ ಮಾಡು. ನಾಶವಿಲ್ಲದ ನಿನ್ನ ರೂಪದಲ್ಲಿ ನನ್ನನ್ನು ವಿನಿಯೋಗಿಸು. ಅನಂತ ರೂಪಿಯಾದ ನೀನು ಈ ಸೂತ್ರದಲ್ಲಿ ಸನ್ನಿಹಿತನಾಗಿರುವೆ, ನಿನಗೆ ನಮಸ್ಕಾರವು ನಮಸ್ಕಾರವು ಅಂತ ಹೇಳಿ ಅನಂತ ಸಂಸಾರ
ಅನಂತ ಸಂಸಾರ
ಮಹಾಸಮುದ್ರಮಗ್ನಂ
ಮಹಾಸಮುದ್ರಮಗ್ನಂ
ಸಮಭ್ಯುದ್ಧರ
ಸಮಭ್ಯುದ್ಧರ
ವಾಸುದೇವ
ವಾಸುದೇವ
ಅನಂತರೂಪೇ
ಅನಂತರೂಪೇ
ವಿನಿಯೋಜಯಸ್ವ ಹಿ
ವಿನಿಯೋಜಯಸ್ವ ಹಿ
ಅನಂತಸೂತ್ರಾಯ
ಅನಂತಸೂತ್ರಾಯ
ನಮೋ ನಮಸ್ತೆ.
ನಮೋ ನಮಸ್ತೆ.
ಕಟ್ಟಿಬಿಡಿ. ಓಂ ಶ್ರೀಮದನಂತ ಪದ್ಮನಾಭಸ್ವಾಮಿನೇ ನಮಃ. ಧ್ಯಾನಂ ಸಮರ್ಪಯಾಮಿ, ಆವಾಹನಂ ಸಮರ್ಪಯಾಮಿ, ಆಸನಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ.